ಮಂಗಳೂರು ಕುಕ್ಕರ್ ಬ್ಲಾಸ್ಟ್ ಬೆನ್ನಲ್ಲೇ ಹಾಸನದಲ್ಲಿ ಮಿಕ್ಸಿ ಬ್ಲಾಸ್ಟ್ ಆಗಿದ್ದು, ಅಂಗಡಿ ಮಾಲೀಕನಿಗೆ ಗಂಭೀರ ಗಾಯಗಳಾಗಿ ಹಾಸನದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಇನ್ನು ಘಟನಾ ಸ್ಥಳಕ್ಕೆ ಹಾಸನ ಎಸ್ಪಿ ಹರಿರಾಮ್ ಶಂಕರ್ ಕೂಡ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಹಾಸನ ನಗರದ ಕೆಆರ್ಪುರಂನ ಸಬ್ ರಿಜಿಸ್ಟರ್ ಕಚೇರಿ ರಸ್ತೆಯಲ್ಲಿರುವ ಕೊರಿಯರ್ ಶಾಪ್ನಲ್ಲಿ ಇಂತಹದ್ದೊಂದು ಘಟನೆ ನಡೆದಿದೆ. ಕೊರಿಯರ್ ಶಾಪ್ ಮಾಲೀಕ ಶಶಿಗೆ ಗಂಭೀರ ಗಾಯಗಳಾಗಿದೆ. ಕಳೆದ 2 ದಿನಗಳ ಹಿಂದೆ ಡಿಟಿಡಿಸಿ ಕೊರಿಯರ್ ಶಾಪ್ಗೆ ವ್ಯಕ್ತಿಯೊಬ್ಬರಿಗೆ ಒಂದು ಕೊರಿಯರ್ ಬಂದಿದೆ. ಆ ಕೊರಿಯರ್ ಅನ್ನ ಅಡ್ರೆಸ್ಗೆ ಶಾಪ್ ಮಾಲೀಕ ಶಶಿ ಡೆಲಿವರಿ ಮಾಡಿ ಬಂದಿದ್ದಾನೆ. ಇಂದು ಮಧ್ಯಾಹ್ನ ಕೊರಿಯರ್ ಪಡೆದ ವ್ಯಕ್ತಿ ಇದರಲ್ಲಿ ಫ್ರಮ್ ಅಡ್ರೆಸ್ ಇಲ್ಲ ಅಂತೇಳಿ ವಾಪಸ್ಸು ತಂದು ಕೊಟ್ಟಿದ್ದಾರೆ. ವಾಪಸ್ಸು ಪಡೆದ ಬಳಿಕ ಶಶಿ ಕೊರಿಯರ್ ಓಪನ್ ಮಾಡಿ ಮಿಕ್ಸಿ ಆನ್ ಮಾಡಿ ಟೆಸ್ಟ್ ಮಾಡೋದಕ್ಕೆ ಮುಂದಾಗಿದ್ದಾನೆ. ಆನ್ ಮಾಡುತ್ತಲೇ ಮಿಕ್ಸಿ ಬ್ಲಾಸ್ಟ್ ಆಗಿದೆ. ಬ್ಲಾಸ್ಟ್ ತೀವ್ರತೆಗೆ ಕೊರಿಯರ್ ಕಚೇರಿಯ ಗ್ಲಾಸ್ಗಳೆಲ್ಲವೂ ಪುಡಿ ಪುಡಿಯಾಗಿ ಗೋಡೆಗಳಿಗೆಲ್ಲ ಹಾನಿಯಾಗಿದೆ. ಸಂಜೆ ವೇಳೆಗೆ ಸಂಭವಿಸಿದ ಶಂಕಾಸ್ಪದ ಬ್ಲಾಸ್ಟ್ಗೆ ಇಡೀ ಹಾಸನ ನಗರವೇ ಬೆಚ್ಚಿ ಬಿದ್ದಿದೆ.
ಇಸ್ಕೊತಿದ್ರಂತೆ. ಅವರೊಬ್ರು ಬಂದು ನಮ್ಮ ಮೇಲೆ ಕೊಟ್ಟವ್ರು. ಅದು ಥರ ಬಾಕ್ಸ್ ಓಪನ್ ಆಗಿತ್ತು. ಅದನ್ನ ಕೇಳಿದೆ, ಅವ್ರು ಏನು ಮಾಡಿದ್ರು, ಒಳಗಡೆ ತಗೊಂಡೋಗಿ ಅದನ್ನ ಪ್ಯಾಕ್ ಮಾಡಿ ನನ್ನ ಹತ್ರ ವೆಯ್ಟ್ ಮಾಡಕ್ಕೆ ಕೊಟ್ಟರು. ವೆಯ್ಟ್ ಮಾಡಿ, ಹಾಂ, ವೆಯ್ಟ್ ನೋಡ್ತಾರಲ್ಲ ಕೊರಿಯರ್, ವೆಯ್ಟಿಗೆ ಇಷ್ಟು ತೂಕ ನೋಡ್ತಾರಲ್ಲ, ತೂಕ ನೋಡಿ ಕೊಟ್ಬಿಟ್ಟು ಹೋದೆ.
ನಿಮ್ಮ ಹ್ಞೂ ಹ್ಞೂ ಹ್ಞೂ
ಕೊಟ್ಬಿಟ್ಟು ಹೋಗಿ ಮನೆಯಲ್ಲಿ ಮಲಗೋದು ಸೌಂಡ್ ಬಂತು.
ಹ್ಞೂ.
ಬರೋ ಕೂಡ ಅವ್ರು ಆಸ್ಪತ್ರೆಗೆ ತಗೊಂಡು ಹೋಗಿದ್ರು. ನಾನೇ ವೆಯ್ಟ್ ಮಾಡಿ ಕೊಟ್ಟಿದ್ದೆ ಅವ್ರಿಗೆ.
ನಾನು ಕೇಳಿಸ್ತೀನಿ.
ಸೌಂಡ್ ಕೇಳಿಸ್ ಸೌಂಡ್ ನಮ್ದಿದೆ ಪಕ್ಕದ ಪ್ರಾವಿಷನ್ ಸ್ಟೋರ್ ಪಕ್ಕದ ಅಂಗಡಿ.
ನೀವು ಅಲ್ಲೇ ಕೆಲಸ ಮಾಡ್ತೀರಾ? ಅವರು ವಾಪಸ್ ಕೊಟ್ಟವ್ರು ನಿಮ್ಮ ಹತ್ರ ಕೊಟ್ಟವ್ರ?
ನಮ್ಮದಲ್ಲ, ಅವ್ರದನ್ನೇ ಕೊಟ್ಟು, ಅವರಿದ್ರು ಅವ್ರದನ್ನೇ ಬಾಕ್ಸ್ ಎಲ್ಲ ಕೊಟ್ಬಿಟ್ಟು ಹೋದ್ರು. ಓಪನ್ ಆಗಿತ್ತು ಫಸ್ಟು.
ಹ್ಞೂ.
ಒಳಗೆ ಅವರೆಲ್ಲ ಎಲ್ಲ ಪ್ಯಾಕ್ ಮಾಡಿ ತಂದು ವೆಯ್ಟ್ ನೋಡಿ ಮತ್ತೆ ಒಳಗಡೆ ತಗೊಂಡು ನಾನು ಆ ಕಡೆ ಹೋದ್ರು. ನಾನು ಮನೆಗೆ ಹೋದೆ, ರೆಸ್ಟಿಗೆ ಮನೆಗೆ ಹೋದೆ.
ಅದು ಎಲ್ಲಿ ಪಾರ್ಸಲ್ ಹೋಗಿತ್ತು ಅಂತ ಏನು?
ಅದೇನು
ಯಾರು ಕೊಟ್ಟೋಗಿದ್ದಾರೆ?
ಕೊಟ್ಟೋಗಿದ್ದು ಯಾರು ಅಂದ್ರೆ ಗೊತ್ತಿಲ್ಲ.
ಕೊಟ್ಟೋದವರು ಮಹಿಳೆನಾ ಜೆಂಟ್ಸಾ?
ಲೇಡೀಸ್.
ಹೆಂಗೆ ಶಶಿ ಅವರು? ಹೆಂಗೆ ಶಶಿ?
ಶೇಷು ತುಂಬ ಒಳ್ಳೆ ಹುಡುಗ ಸರ್. ಹೆಚ್ಚು ಅವ್ರು ರೀಸೆಂಟಾಗಿ ಈಗ ಬಂದು ಹೆಚ್ಚು ಕಮ್ಮಿ ಒಂದು 6-7 ತಿಂಗಳಾಗಿರ್ಬೇಕು. ತುಂಬ ಒಳ್ಳೆ ಹುಡುಗ. ಅವ್ರ ಕೆಲಸ ಇರೋದು ಬಿಟ್ಟರೆ ಮೊನ್ನೆ ಲಾಸ್ಟ್ ಟೈಮ್ ಅವ್ರ ಆಫೀಸಲ್ಲಿ ಡೆಲಿವರಿ ಆಗಿದೆ. ತುಂಬ ಒಳ್ಳೆ, ರೀಸೆಂಟ್ ಮದುವೆ ಆಗಿತ್ತು. ತುಂಬ ಒಳ್ಳೆ ಹುಡುಗ.
ಕೈ ಫುಲ್ ಇದಾಗಿದೆ.
ಕೈ ಫುಲ್ ಫ್ರ್ಯಾಕ್ಚರ್ ಆಗಿದೆ. ಮತ್ತೆ ಸಣ್ಣ ಒಳಗಡೆ ಎಲ್ಲ ಫುಲ್ ಬ್ಲಾಕ್ ಆಗಿದೆ. ಇದೆಲ್ಲ ಕ್ಯೂರಿಂಗ್ ಎಲ್ಲ ಹೋಗಿದೆ.
ಸರ್, ಮುಂದೆ ನೋಡಿ.
ಏನು ಉದ್ದೇಶಪೂರ್ವಕ ಏನು ಮಾಡಿರೋದು ಅಂತೀರಾ?
ದ್ವೇಷನ ಹಂಗೇನ ಅನ್ಸಲ್ಲ ಸರ್. ಹುಡುಗ ತುಂಬ ಒಳ್ಳೆ ಹುಡುಗ. ಅಷ್ಟೊಂದು ದುಶ್ಮನ್ ತೊಗೊಳ್ಳೋಂಥ ವ್ಯಕ್ತಿನೂ ಅಲ್ಲ ಹುಡುಗ. ತುಂಬ ಒಳ್ಳೆ ಅಂದ್ರೆ ತುಂಬ ಒಳ್ಳೆ ಹುಡುಗ.
ಬಟ್ ಈಗ ಕೊರಿಯರ್ ಯಾರಿಗೆ ಹೋಗಿದೆ ಅನ್ನೋದ್ರ ಮೇಲೆ ಅನುಮಾನ.
ಅದೇ ಅದು ಇನ್ವೆಸ್ಟಿಗೇಷನ್ ಅದ್ರ ಮೇಲೆ ಡಿಪೆಂಡ್ ಆಗಿದೆ. ಹುಡುಗ ತುಂಬ ಒಳ್ಳೆ ಹುಡುಗ ಅಂತ ದ್ವೇಷ ಕಟ್ಕೊಂಡು ಇದು ಮಾಡೋಂಥ ವ್ಯಕ್ತಿನೂ ಅಲ್ಲ.
ಹ್ಞೂ ಹ್ಞೂ
ಈ ರೀಸೆಂಟ್ ಒಂದು 5-6 ತಿಂಗಳಾಯ್ತು ಅಷ್ಟೇ. ಅದು ತುಂಬ ಒಳ್ಳೆ ಪರಿಚಯ, ತುಂಬ ಇದು ಮಾಡೋದು. ಬೆಳಗ್ಗೆ ನನ್ನ ಕಾರ್ ತಗೊಂಡೋಗಿ ಕೆಲವು ಡೆಲಿವರಿ ಬಾಕ್ಸ್ಗಳನ್ನ ಡೆಲಿವರಿ ಕೊಟ್ಬಿಟ್ಟು ಬಂದರು ನನ್ನ ಕಾರ್ ತಗೊಂಡೋಗಿ.
ಹ್ಞೂ ಹ್ಞೂ ಹ್ಞೂ.
ಅದಾದ ಒಂದು 2 ಗಂಟೆ ತಗೊಂಡೋಗಿ 3 ಗಂಟೆಗೆ ಬಂದರೆ ಒಂದು 6 ಗಂಟೆ, ಕರೆಕ್ಟ್ 6 ಗಂಟೆಗೆ ನಾನು ವೆಯ್ಟ್ ನೋಡ್ಬಿಟ್ಟು ಸೀದಾ ಮನೆಗೆ ಹೋದೆ. ಮನೆಗೆ ಮಲಗಿದ್ದು ಮಲಗಿದ್ದು ತೊಗೊಂಡೋಗಿದ್ದು.
ಆಫೀಸಲ್ಲಿ ಕ್ಯಾಮ್ರಾ ಇದೆ, CC camera.
ಆಫೀಸಲ್ಲಿ ಇದೆ, ಅವರ ಆಫೀಸಲ್ಲಿ.
ನಿಮ್ಮ ಹೆಸರು?
ನಿಮ್ಮ ಹೆಸರು?
ನಿಮಗೆ ಇಷ್ಟೊತ್ತಲ್ಲ
ನಾವಿಲ್ಲಿ ಒಳಗಡೆ ಕೆಲಸ ಮಾಡ್ತಾಯಿದ್ದು ಪಕ್ಕದ ಅಂಗಡಿಯವರೇ. ಅದು ಸ್ವಲ್ಪ ಸೌಂಡ್ ಜಾಸ್ತಿ ಬಂತು, ಹಾಗಾಗಿ ನಮಗೆ ಭಯ ಆಯಿತು. ಪಾಪ ಅವ್ರಿಗೆ ಏನಾಗಿದೆ ನಾವು ನೋಡೋದು ಅಷ್ಟರೊಳಗಡೆ ಹೊರಗಡೆಯಿಂದ ಗ್ಲಾಸೆಲ್ಲ ಹೊರಗಡೆಗೆ ಬಿದ್ದು ಹೊರಗಡೆ ಹೊಡ್ತ ಬಂದು ಗ್ಲಾಸೆಲ್ಲ ಹೊರಗಡೆ ಬಂತು. ಅದು ಯಾವ ರೀತಿ ಬ್ಲಾಸ್ಟ್ ಆಯಿತು ಅನ್ನೋದು ಹೇಳೋಕ್ಕಾಗಲ್ಲ. ನಾವು ಅದನ್ನು ಯಾವತ್ತೂ ನಾವು ಕೇಳೂ ಇಲ್ಲ ಆ ಸೌಂಡನ್ನು. ಆ ರೀತಿ ಬ್ಲಾಸ್ಟ್ ಆಯಿತು. ಪಾಪ ಅವ್ರಿಗೂ ಕೈಗೆಲ್ಲ ಏಟಾಯಿತು. ಏಟಾಗಿ ಅವರು ಒಬ್ಬರೇ ಈಚೆಗೆ ಬಂದರು, ಒಬ್ಬರೇ ಇದ್ದರು ಅಂಗಡಿ ಒಳಗಡೆ, ಅಲ್ಲಿ ಇನ್ಯಾರೂ ಇರಲಿಲ್ಲ. ಹಾಗಾಗಿ ಅನಾಹುತ ಕಮ್ಮಿ ಆಗಿರ್ಬೋದು. ಹೊರಗಡೆ ಬಂದ ತಕ್ಷಣ ನಾವು ಆಟೋದಲ್ಲಿ ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡೋಗಕ್ಕೆ ಇದು ಮಾಡಿದ್ರು. ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಅನ್ನೋ ಅಷ್ಟೊತ್ತಿಗೆ ಆಟೋ ಕರೆಸಿ ಅವ್ರನ್ನ ಕಳಿಸ್ಬಿಟ್ಟು ನಾವು ಇಲ್ಲೇ ಇದ್ದೋ.
ತುಂಬ ಜೋರಾಗಿ ಸೌಂಡ್.
ತುಂಬ ಜೋರು ಸೌಂಡು, ತುಂಬ ಜೋರು ಅಂತ ಅಂದರೆ ನಾವು ಅದನ್ನು ಕೇಳೂ ಇಲ್ಲ.
1 ಕಿಲೋಮೀಟರ್ ಸೌಂಡ್ ಆಗಿದೆ.
ಇವತ್ತು ನಾವು ಟಿವಿಲಿ ಮಾತ್ರ ನೋಡಿರೋದು. ಆ ಥರ ಸ್ಪ್ರೆಡ್ ಆಯಿತು ಸೌಂಡು.
ನೀವು ಪಕ್ಕದ ಅಂಗಡಿ?
ಪಕ್ಕದ ಅಂಗಡಿ.
ಏನಾಗಿದೆ?
ಎಷ್ಟೊತ್ತೆಲ್ಲ ಆಯಿತು ನಿಮಗೆ?
ಸುಮಾರು 5:45 ಕತ್ತೆ ಮೂಮೆಂಟ್ ಆಗೋದ್ರ ಒಳಗಡೆ ಆಗಿದೆ.
ಏನಾಗಿದೆ ಅಂತ ಆಯ್ತು ನಿಮ್ಗೆ?
ಏನು?
ಒಳಗಡೆ ಒಂದು ಏನೋ ಒಂದು ಪಾರ್ಸಲ್ ಬಂದಿದೆ, ಅದನ್ನು ಓಪನ್ ಮಾಡೋದಕ್ಕೆ ಕೈ ಹಾಕಿದ್ದಾರೆ. ಓಪನ್ ಮಾಡಿದ ತಕ್ಷಣ ಬ್ಲಾಸ್ಟ್ ಆಗಿದೆ.
ಆದರೆ ಆ ಸೌಂಡಿಗೆ ನಾವೇ ಇಲ್ಲಿ ತುಂಬ ಜನ ಸೇರ್ಕೊಂಡ್ರು. ಆ ಸೌಂಡಿಗೆ ನಾವು ಎಲ್ಲಿ ಏನಾಯ್ತಪ್ಪ ದೇವರೇ ಅಂತ ಅಂದ್ಬಿಟ್ಟು ನಾವು ಮೇಲ್ಗಡೆ ನೋಡ್ತಿದ್ವಿ. ಆದರೆ ಪಾಪ ಆ ವ್ಯಕ್ತಿ ಒಬ್ಬರೇ ಹೊರಗಡೆಗೆ ಬಂದರು. ಆಗಲೇ ನಮಗೆ ಗೊತ್ತಾಗಿದ್ದು.
ಆ ಅಂಗಡಿ ಒಳಗಡೆ ಬೇರೆ ಯಾರು ಇರಲಿಲ್ಲ?
ಯಾರೂ ಇರಲಿಲ್ಲ ಸರ್.
ಇದ್ದಿದ್ರೆ ಅವರಿಗೆ
ಅವ್ರಿಗೂ ಎಲ್ಲ ಇದಾಗೋದು. ನಮ್ಮ ಅಂಗಡಿ ಹತ್ರಕ್ಕೆ ಗ್ಲಾಸ್ ಎಲ್ಲ ಈ ಕಡೆಗೆಲ್ಲ ಈ ಕಡೆ ಕಸ್ಟಮರ್ ಇದ್ದರು. ಪಾಪ ಅವ್ರು 2 ನಿಮಿಷ ಪಾಸ್ ಆಗಿದ್ರು. ಅಷ್ಟೊತ್ತಿಗೆ ಇಲ್ಲಿವರೆಗೆ ಗ್ಲಾಸ್ ಎಲ್ಲ ಹಾರಿ ಬಂದಿದ್ದಾವೆ, ಅಂಗಡಿಗೆಲ್ಲ ಹಾರಿ ಬಂದಿದೆ.
ಅಂಗಡಿ ಒಳಗಡೆ ಎಲ್ಲ ಡ್ಯಾಮೇಜ್ ಆಗಿದೆ?
ಅಂಗಡಿ ಎಲ್ಲ ಫುಲ್ ಡ್ಯಾಮೇಜ್ ಆಗಿದೆ. ತೆಗ್ದಿದ್ದಾರೆ ಫೋಟೋನ ಆಲ್ರೆಡಿ. ಒಳಗಡೆ ಎಲ್ಲ ತೆಗ್ದಿದ್ದಾರೆ. ಎಲ್ಲ ತೆಗೆದು ಎಲ್ಲ ಇದು ಮಾಡಿದ್ದಾರೆ.
ಇಷ್ಟಕ್ಕೆಲ್ಲ ಕಾರಣ ಪಾರ್ಸೆಲ್.
ಹಾಂ, ಪಾರ್ಸಲ್ ಕವರು, ಇದು ಮಿಕ್ಸಿ ಕವರ್.
ಸರ್, ಹೇಳಿ ಸರ್.
ಆಟೋ ಸ್ಟ್ಯಾಂಡ್ ಹತ್ರ ಬರ್ತಾಯಿದ್ದು, ನಿಲ್ಸೋಣ ಅಂತ ಇಲ್ಲಿ ಕರೆದ್ರು, ಬಾಯಲ್ಲಿ ನಿಲ್ಲಿಸ್ಬೇಡ ಅಂತ. ಬಂದು ನೋಡಿದಾಗ ಇಲ್ಲಿ ಇವರು DTDC ಅವ್ರದ್ದು ಇದು
DC office.
DTDC office ಅವ್ರದ್ದು ಇನ್ಸಿಡೆಂಟ್, ಇದು ಮಿಕ್ಸಿದು ಬ್ಲಾಸ್ಟ್ ಆಗಿಬಿಟ್ಟಿತ್ತು. ಮಿಕ್ಸಿ ಬ್ಲಾಸ್ಟ್ ಆಗಿದೆ. ಕರ್ಕೊಂಡು ಹೋದೆ, ಬಂದರು, ಕೂತ್ಕೊಂಡು ಹಾಸ್ಪಿಟ್ಲಿಗೆ, ಯಾವ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಅಂತ ಕೇಳಿದ್ದಕ್ಕೆ SSMಗೆ ನಡೀರಿ ಅಂದರು. SSMಗೆ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಮಾಡಿಸಿ ಇದು ಮಾಡ್ತಿದ್ವಿ ಸರ್.
ಏನು ಏನಾಗಿತ್ತು? ಏನಾಗಿತ್ತು?
ರೈಟ್ ಸೈಡ್ ಫುಲ್ಲು ಕೈ ಎಲ್ಲ ಫ್ರ್ಯಾಕ್ಚರ್ ಆಗಿದೆ.
ಹ್ಞೂ ಹ್ಞೂ
ರೈಟ್ ಸೈಡ್ ಫುಲ್ ಕೈ ಎಲ್ಲ ಫ್ರ್ಯಾಕ್ಚರ್ ಆಗಿದೆ.
ಹ್ಞೂ
ಆಮೇಲೆ ಕ್ರಿಟಿಕಲ್, ತುಂಬ ಕಂಡೀಷನ್ನು ಕ್ರಿಟಿಕಲ್ ಆಗಿದೆ.
ಏನು ಅಂಗಡಿ ಎಲ್ಲ ಫುಲ್ ಬ್ಲಾಸ್ಟ್ ಆಗಿದೆಯಾ?
ಹಾಂ, ಅವರೇ ಬಂದು ನೋವು ಅಂತ ಬಂದು ಆಚೆ ಕಡೆ ನಿಂತಿದ್ರು. ಹೌದಾ?
ನೀವು ನೋಡಿದಾಗ ಅಂಗಡಿ ಏನಾಗಿದೆ? ಫುಲ್ ಬ್ಲಾಸ್ಟ್ ಆಗಿದೆ.
ಹಾಂ, ಮೇಲ್ಗಡೆ ಸೀಲಿಂಗ್ ಎಲ್ಲ ಬ್ಲಾಸ್ಟ್ ಆಗಿದೆ.
ಹಂಗೆ ಗ್ಲಾಸ್ ಒಡೆದೋಗಿದೆ, ಸೀಲಿಂಗ್ ಹೋಗಿದೆ.
ಗ್ಲಾಸ್ ಸೀಲಿಂಗ್ ಎಲ್ಲ ಹೋಗಿದೆ.
ಹೆಂಗೆ ಅವರು ಪ್ರಾಣಾಪಾಯ ಪಾರಾಗ್ತಾರೆ?
ಹಾಂ, ಪೇಷಂಟ್ ಈಗ ಸ್ವಲ್ಪ ರಿಲೀಫ್ ಮಾಡ್ಕೊಂಡಿದ್ದಾರೆ, ಪರವಾಗಿಲ್ಲ ಅನಿಸುತ್ತೆ ಸರ್.
ಹೇಗಿದ್ದಾರೆ ಪೇಷಂಟು? ಏನು ಹೆಸರು ಅವ್ರದ್ದು?
ಅವ್ರ ಹೆಸರು ಶಶಿ ಶಶಿ ಅಂತ.
ಶಶಿ. ಎಲ್ಲಿರಂತ ಏನಾದ್ರು ಗೊತ್ತಾ?
ಇಲ್ಲ ಸರ್.
ನಿಮ್ಮ ಹೆಸರು?
ಚಿರಂತ್ ಅಂತ. ಹಾಂ, ಪರಿಚಯ.
ಹೆಂಗೆ ವ್ಯಕ್ತಿ, ಪರವಾಗಿಲ್ವಾ?
ಹಾಂ, ಪರವಾಗಿಲ್ಲ ಸರ್.
ಬ್ಲಾಸ್ಟ್ನಿಂದ ಕೊರಿಯರ್ ಶಾಪ್ ಮಾಲೀಕನ ಬಲಗೈ ಸಂಪೂರ್ಣವಾಗಿ ಛಿದ್ರವಾಗಿದೆ. ಹೊಟ್ಟೆ ಹಾಗೂ ತಲೆಯ ಭಾಗಕ್ಕೂ ಪೆಟ್ಟು ಬಿದ್ದಿದೆ. ಗಾಯಾಳು ಶಶಿಯನ್ನ ಹಾಸನ ನಗರದ ಖಾಸಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ನೀಡಲಾಗುತ್ತಿದೆ. ಬಡಾವಣೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದ್ದು, ಘಟನಾ ಸ್ಥಳಕ್ಕೆ ಹಾಗೂ ಆಸ್ಪತ್ರೆಗೆ ಎಸ್ಪಿ ಹರಿರಾಮ್ ಶಂಕರ್ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ರು. ಇದೇ ವೇಳೆ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಸಂಜೆ 7:30ರ ಸುಮಾರಿಗೆ ಬ್ಲಾಸ್ಟ್ ಆಗಿದ್ದು, ಕೊರಿಯರ್ ಬಂದಿದ್ದ ಮಿಕ್ಸಿ ಬ್ಲಾಸ್ಟ್ ಆಗಿದೆ ಎನ್ನುವ ಮಾಹಿತಿ ಇದೆ. ಕೊರಿಯರ್ ಆಫೀಸ್ನಲ್ಲಿ ಕೆಲಸ ಮಾಡೋ ವ್ಯಕ್ತಿಗೆ ದೇಹದ 4 ಭಾಗಗಳಲ್ಲಿ ಪೆಟ್ಟಾಗಿದೆ. ಆದರೆ ಯಾವುದೇ ರೀತಿ ಪ್ರಾಣಾಪಾಯ ಇಲ್ಲ. ಬ್ಲಾಸ್ಟ್ ಆದ ಮಿಕ್ಸಿಯ ಭಾಗಗಳೇ ತಾಗಿ ಪೆಟ್ಟಾಗಿದೆ. ಬ್ಲಾಸ್ಟ್ಗೆ ಬೇರೆ ಏನೂ ಇಲ್ಲ ಎಂದು ಕಂಡು ಬಂದಿದೆ. ಕೊರಿಯರ್ ಎಲ್ಲಿಂದ ಬಂತು ಎನ್ನುವ ಬಗ್ಗೆ ಮಾಹಿತಿ ಇದೆ. ಎಲ್ಲವನ್ನ ಪರಿಶೀಲನೆ ನಡೆಸುತ್ತಿದ್ದೇವೆ. ಯಾರೂ ಕೂಡ ಊಹಾಪೋಹಗಳಿಗೆ ಒಳಗಾಗಿ ಗೊಂದಲ ಆಗೋದು ಬೇಡ ಅಂತ ಹಾಸನ ಎಸ್ಪಿ ಮನವಿ ಮಾಡಿದ್ದಾರೆ.
KR ಪುರಮಲ್ಲಿ
DTDC courier ಆಫೀಸಲ್ಲಿ ಒಂದು ಮಿಕ್ಸಿ ಎಕ್ಸ್ಪ್ಲೋಡ್ ಆಗ್ತಿದೆ. ಅದು ಮಿಕ್ಸಿ ಒಂದು ಕೊರಿಯರ್ ಬಂದಿರುವಂಥ ಮಿಕ್ಸಿ ಅಂತ ಹೇಳ್ತಿದ್ದಾರೆ. ಅದು ಓಪನ್ ಮಾಡಿ ಪ್ಲಗ್ ಪಾಯಿಂಟ್ಗೆ ಕನೆಕ್ಟ್ ಆಗಿದಾಗ ಎಕ್ಸ್ಪ್ಲೋಡ್ ಆಗಿದೆ ಅಂತ ಹೇಳ್ತಿದ್ದಾರೆ, ಇಲ್ಲ ಅದನ್ನು ಅಲ್ಲೇ ಇಟ್ಟು ಎಕ್ಸ್ಪ್ಲೋಡ್ ಆಗಿದೆ ಅಂತ ಹೇಳ್ತಾರೆ.
ವೆಂಕಣ್ಣ.
ಇದು ವೆರಿಫೈ ಮಾಡಬೇಕಾಗ್ತದೆ. ಆದರೆ ಒಂದು ಮಿಕ್ಸಿ ಎಕ್ಸ್ಪ್ಲೋಡ್ ಆಗಿದೆ. ಈ ವಿಕ್ಟಿಮ್ ಯಾರು ಶಶಿ ಅಂತವರು ಅಲ್ಲಿ ಕೊರಿಯರ್ ಆಫೀಸಲ್ಲಿ ಕೆಲಸ ಮಾಡ್ತಿರುವಂಥವ್ರು. ಅವರ ಮೇಲೆ ಒಂದು 3-4 ಇಂಜುರೀಸ್ ಆಗಿದೆ. ಈ ಇಂಜುರೀಸ್ ಬೇಸಿಕ್ಲಿ ಒಂದು ಕೈ ಮೇಲೆ ಟೆಂಡನ್ ಇಂಜುರಿ ಇದೆ, ಹೊಟ್ಟೆಯಲ್ಲಿ ಇಲ್ಲಿ ಒಂದು ಇಂಜುರಿ ಇದೆ, ಇನ್ನೊಂದು ಇಂಜುರಿ ಚೆಸ್ಟ್ ಮೇಲೆ ಇದೆ. ಸದ್ಯಕ್ಕೆ ಔಟ್ ಆಫ್ ಡೇಂಜರ್ ಇದ್ದಾರೆ. ಅದು ಮೈ ಮೇಲೆ ಎಂಟ್ರಿ ಆಗಿರುವಂಥದ್ದು, ಬ್ಲಾಸ್ಟ್ ಆಗಿ ಎಂಟ್ರಿ ಆಗಿರುವಂಥದ್ದು ಮಿಕ್ಸಿದೆ ಏನು ಬ್ಲೇಡ್ ಇದೆ, ಮಿಕ್ಸಿದು ಬ್ಲೇಡ್ ಏನಿದೆ ಅದೇ ಹಿಂಗೆ ಎಂಟರ್ ಆಗಿರೋದು. ಏನು ಫಾರಿನ್ ಪ್ರೊಜೆಕ್ಟೈಲ್ಸೋ ಅಥವಾ ನೇಲ್ಸೋ ಅಥವಾ ಬೇರೆ ರೀತಿಯಲ್ಲಿರುವಂತಹ ಬಾಲ್ ಬೇರಿಂಗ್ಸು ಆ ರೀತಿಯಲ್ಲಿ ಯಾವುದೂ ಕಂಡು ಬಂದಿಲ್ಲ. ಎಕ್ಸ್ಪ್ಲೋಷನ್ದು ಫೋರ್ಸಲ್ಲಿ ಗ್ಲಾಸು ಸ್ವಲ್ಪ ಎಲ್ಲ ಅಂಗಡಿದು ಗ್ಲಾಸ್ ಸ್ವಲ್ಪ ಬ್ರೇಕ್ ಆಗಿದೆ. ಸ್ಪಾಟ್ ವಿಸಿಟ್ ಮಾಡಿದ್ವಿ. ಈಗ ಮೈಸೂರಿಂದ ಫೊರೆನ್ಸಿಕ್ ಸೈನ್ಸ್ ಲ್ಯಾಬ್ನವರಿಗೆ ಕರಿತೀವಿ. ಈ ಮಿಕ್ಸಿ ಯಾವ ರೀತಿಯಲ್ಲಿ ಎಕ್ಸ್ಪ್ಲೋಡ್ ಆಗಿದೆ, ಯಾಕೆ ಎಕ್ಸ್ಪ್ಲೋಡ್ ಆಗಿದೆ ಅಂತ ವೆರಿಫೈ ಮಾಡಬೇಕಾಗ್ತದೆ. ವಿಕ್ಟಿಮಿಗೆ ಪ್ರಜ್ಞೆ ಇದೆ, is out of danger.
ಎಲ್ಲಿಂದ ಬಂದಿದೆ?
ಅಲ್ಲ, ಅದು ವೆರಿಫೈ ಮಾಡಬೇಕಾಗ್ತದೆ. ಒಂದು ಪಾರ್ಸಲ್ ಬಂದಿದೆ ಅಂತ ಹೇಳ್ತಿದ್ದಾರೆ. ಆ ಪಾರ್ಸಲಲ್ಲಿ ಒಂದು ಅಡ್ರೆಸ್ ಇದೆ ಮತ್ತು ಬೇರೆ ಬೇರೆ ರೀತಿಯಲ್ಲಿ ಇರುವಂಥ
ಏ ನಟಣ.
ಯಾಕೆ ಮೊಬೈಲ್ ಇಟ್ಕೊಂಡ
ಒಂದಷ್ಟು ಮಾಹಿತಿ ಇದೆ.
ನಟಣ.
ಮುಖದಲ್ಲಿ?
ಸ್ವಲ್ಪ ನಮಗೆ ಎರಡು ರೀತಿಯಲ್ಲಿ ಹೋಗ್ಬೋದು, ಏನು ಕರೆಕ್ಟಾಗಿ ವೆರಿಫೈ ಮಾಡೋಕ್ಕಾಗದಿದ್ದದಕ್ಕೆ ಜಾಸ್ತಿ ಡೀಟೇಲ್ಸ್ ಕೊಡೋಕ್ಕಾಗಲ್ಲ. ಬಟ್ ಆಗಿರುವಂಥದ್ದು ಮಿಕ್ಸಿ ಎಕ್ಸ್ಪ್ಲೋಡ್ ಆಗಿದೆ. ಕೈ ಮತ್ತು ಮೈ ಮೇಲೆ ಒಂದಷ್ಟು ಗಾಯಗಳಾಗಿದೆ. Victim is out of danger. ಯಾವುದು ಗೊಂದಲದ ವಾತಾವರಣ ಆಗೋದು ಅವಶ್ಯಕತೆ ಇಲ್ಲ. ಅದೇ ರೀತಿ ಯಾವುದು ಊಹಾಪೋಹಗಳು ಮತ್ತು ರೂಮರ್ಸಿಗೆ ನೀವು ಕಿವಿ ಕೊಡಬಾರ್ದು. ಇದು ಪೊಲೀಸು ಅದರದ್ದು ರೀತಿಯಲ್ಲಿ ತನಿಖೆ ಮಾಡಿ ಅದು ಏನು ಶಾರ್ಟ್ ಸರ್ಕ್ಯೂಟ್ ಆಗಿದೆಯೋ ಅಥವಾ ಮಿಕ್ಸಿದು ಬೇರೆ ಏನಾದರೂ ಸಮಸ್ಯೆ ಇದೆಯೋ ಅಥವಾ ಬೇರೆ ಏನಾದರೂ ಆ್ಯಂಗಲ್ ಇದೆಯೋ ನಾವು ವೆರಿಫೈ ಮಾಡ್ತೀವಿ. ಸದ್ಯಕ್ಕೆ ಸಸ್ಪಿಷಿಯಸ್ಲಿ ಯಾವುದು ಕಂಡು ಬಂದಿಲ್ಲ. ನಾನು ಅದು ಹೇಳೋಕ್ಕಾಗಲ್ಲ ಇದು ಯಾವ ಅಡ್ರೆಸ್ಸಿಂದ ಬಂದಿದೆ ಅಂತ, ಯಾರಿಗೆ ಹೋಗಿದೆ ಅಂತನೋ ಯಾರಿಗೂ ಹೆಸರಲ್ಲಿ ಇತ್ತು ಅಂತ ಸದ್ಯಕ್ಕೆ ಹೇಳಕ್ ಬರಲ್ಲ. ನಾನು ಫರ್ದರ್ ಅಪ್ಡೇಟ್ ಮಾಡ್ತೀನಿ, ನಾಳೆ ಅಪ್ಡೇಟ್ ಮಾಡ್ತೀನಿ. ಒಂದಷ್ಟು ತನಿಖೆ ಮಾಡಿದ ನಂತರ ನಾಳೆ ಡೀಟೇಲ್ಸ್. ಸದ್ಯಕ್ಕೆ ಯಾರು ಹೆದರೋದು ಅವಶ್ಯಕತೆ ಇಲ್ಲ, ಯಾವುದು ಗೊಂದಲದ ವಾತಾವರಣ ಇರೋದು ಅವಶ್ಯಕತೆ ಇಲ್ಲ, ಯಾವುದು ಊಹಾಪೋಹಗಳಿಗೆ ಕಿವಿ ಕೊಡಬಾರ್ದು. ಸದ್ಯಕ್ಕೆ ನಮಗೆ ಸಸ್ಪಿಷಿಯಸ್ ಆಗಿ ಏನು ಡೈರೆಕ್ಟ್ಲಿ ಕಂಡು ಬಂದಿಲ್ಲ. ಬಟ್ ಫೊರೆನ್ಸಿಕ್ ಸೈನ್ಸ್ ಲ್ಯಾಬ್ನವರು ಬಂದ ನಂತರ ಅವರು ಸೈಂಟಿಫಿಕ್ಲಿ ಒಂದಷ್ಟು ಎವಿಡೆನ್ಸಸ್ ಕಲೆಕ್ಟ್ ಮಾಡಿದ ನಂತರ ನಮಗೆ ಅದರ ಬಗ್ಗೆ ಕ್ಲಿಯರ್ ಕಟ್ ಆಗಿ ಆಧಿಕಾರಿಕವಾಗಿ ಒಂದು ಮಾಹಿತಿ
ಮಿಕ್ಸಿನ ಕಸ್ಟಮರ್ ವಾಪಸ್ ತಲುಪಿದೆ ರಿಟರ್ನ್ಗೋಸ್ಕರ.
ಹೇಳ್ತೀನಿ. ನಾನು ನಾಳೆ ಹೇಳ್ತೀನಿ ಡೀಟೇಲ್ಸ್.
ಮೈಸೂರಿನಿಂದ ಎಫ್ಎಸ್ಎಲ್ ತಂಡದಿಂದ ಪರಿಶೀಲನೆ ಕೂಡ ನಡೆಸಲಾಗಿದ್ದು, ಪೊಲೀಸರು ಎಲ್ಲ ಆಯಾಮಗಳಿಂದಲೂ ತನಿಖೆ ನಡೆಸುತ್ತಿದ್ದಾರೆ. ಕೊರಿಯರ್ ಎಲ್ಲಿಂದ ಬಂತು, ಉದ್ದೇಶಪೂರ್ವಕವಾಗಿ ಏನಾದರೂ ಬ್ಲಾಸ್ಟ್ ಮಾಡಲು ಪ್ಲಾನ್ ಮಾಡಲಾಗುತ್ತಾ ಅಥವಾ ಶಾರ್ಟ್ ಸರ್ಕ್ಯೂಟ್ನಿಂದ ಆಯ್ತಾ ಅಥವಾ ಇದರಲ್ಲೇನಾದರೂ ಟ್ವಿಸ್ಟ್ ಇದೆಯಾ, ಎಲ್ಲವನ್ನೂ ಕೂಡ ಪೊಲೀಸರ ತನಿಖೆಯಿಂದಷ್ಟೇ ಹೊರಬರಬೇಕಾಗಿದೆ. ನಾಗರಾಜ್ ಜಯಕುಮಾರ್, Prathinidhi digital news, Hassan.